ರಿಯಲ್ ಎಸ್ಟೇಟ್ ಉದ್ಯಮಿ ಆತ್ಮಹತ್ಯೆ ಪ್ರಕರಣ, CJ ರಾಯ್ ಅವರ ಆತ್ಮಹತ್ಯೆ ಪ್ರಕರಣ ಏನಿದೆ, ಕನಕಪುರದಲ್ಲಿ ಡಿಸಿಎಂ ಡಿಕೆಶಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಆತ್ಮಹತ್ಯೆ ಪ್ರಕರಣದ ತನಿಖೆ ಬಳಿಕ ಸತ್ಯಾಂಶ ಬಹಿರಂಗವಾಗುತ್ತೆ. I T ಅಧಿಕಾರಿಗಳ ದಾಳಿ ವೇಳೆ CJ ರಾಯ್ ಆತ್ಮಹತ್ಯೆ ಮಾಡಿಕೊಂಡಿರುವಂತದ್ದು. ಇನ್ನು ಅಧಿಕಾರಿಗಳು ಅನೇಕ ಪ್ರಶ್ನೆಗಳನ್ನ ಕೇಳುವಾಗ ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ. ಸಾಕಷ್ಟು ಪ್ರಶ್ನೆಗಳನ್ನ ಅಧಿಕಾರಿಗಳು ಕೇಳ್ತಾರೆ. ಐದ್ ನಿಮಿಷ ಸಮಯ ಕೇಳಿದ್ರು ಅನ್ನುವಂತ ಬಗ್ಗೆ ಮಾಹಿತಿ ಇದೆ. ಅಂದ್ರೆ ಐದ್ ನಿಮಿಷ ಟೈಮ್ ಕೊಡಿ, ನಾನು ಮಾತಾಡ್ತೀನಿ ಅಂತ ಏನೋ ಹೇಳಿರ್ತಾರೆ CJ ರಾಯ್ ಅವರು. ಕೇರಳದಿಂದ ವಿಚಾರಣೆಗೆ ಒಂದು ತಂಡ ಬಂದಿರುತ್ತೆ. ಕೇರಳದಿಂದ ಒಂದು ತಂಡ ಬಂದಿರುವಂತದ್ದು. ಇನ್ನು ದೆಹಲಿಯಿಂದಲೂ ಕೂಡ ವರದಿ ಕೇಳಿರ್ತಾರೆ.
ತಿಳಿಸಿದ್ರು.
ನಗ್ನಗ್ತಾ ಇರಬೇಕು.
ನಮಗೆ ದೆಹಲಿಯಿಂದ ಕೂಡ ನಮಗೆ ವರದಿ ಕೇಳಿದ್ದಾರೆ.
ಯಾವಾಗಲೂ ಕೂಡ ನಿಮಗೆ ನಿಮ್ಮ
ಕೇಳ್ತಾ ಇರ್ಬೇಕಾದ್ರೆ ಒಂದು ಐದು ನಿಮಿಷ ನನಗೆ ಟೈಮ್ ಕೊಡಿ ಅಂತ ಕೇಳಿ ಒಳಗಡೆ ಹೋಗಿ ಈ ರೀತಿ ಘಟನೆ ಆಯ್ತು ಅಂತ ತಿಳಿಸಿದ್ರು.
ಮ್ಯೂಸಿಕ್
ಸೊ ಇದು ಒಂದು ಉನ್ನತ ತನಿಖೆಯನ್ನ ಮಾಡ್ತೇವೆ. ಉನ್ನತ ತನಿಖೆಯನ್ನ ಮಾಡಿಸಿ ಇದು ಸತ್ಯಾಂಶ ಏನು ಅಂತ ಕೇರಳದಿಂದ ಅಂತ ತಂಡ ಬಂದಿತ್ತು ಅಂತ ವಿಚಾರ ತಿಳಿದಿದೆ. ಯಾವುದಕ್ಕೂ ತನಿಖೆ ಆದ್ಮೇಲೆ ಎಲ್ಲ ವಿಚಾರಗಳನ್ನ ಈಚೆ ಬರ್ತದೆ.
ಇದೀಗ ನನ್ನ ಕೆಲಸ ಮುಗೀತು, ನಿಮ್ಮ ಕೆಲಸ ಪ್ರಾರಂಭ ಆಗ್ತದೆ.
ಇದು ಆಗ್ಬಾರ್ದಾಗಿತ್ತು. ಒಳ್ಳೆ ಉದ್ಯಮಿ ಕೇರಳದಿಂದ ತಂಡ ಬಂದಿತ್ತು ಅನ್ನೋದು ಎನ್ಕ್ವೈರಿಗೋಸ್ಕರ ಅಂತ ನನಗೆ ತಿಳಿಸಿದ್ರು.
ನೀವೆಲ್ಲರೂ ಕೂಡ ಆನಂದಿಸ್ತೀರಿ ಅಂತೇಳಿ ನಾನು ಭಾವಿಸಿದ್ದೇನೆ. ನೀವು ಸಂತೋಷವಾಗಿರ್ಬೇಕು, ನಗ್ನಗ್ತಾ ಇರಬೇಕು.
ನಮಗೆ ದೆಹಲಿಯಿಂದ ಕೂಡ ನಮಗೆ ವರದಿ ಕೇಳಿದ್ದಾರೆ.
ಯಾವಾಗಲೂ ಕೂಡ ನಿಮಗೆ ನಿಮ್ಮ ಜೊತೆ ನಾವಿದ್ದೇವೆ ಅಂತಕ್ಕಂಥದ್ದನ್ನ DK Shivakumar ಅವರು, ನಮ್ಮೆಲ್ಲರ ತಂಡ ಈ ಕನಕೋತ್ಸವ ನಡೀಲಿಕ್ಕೆ ಸಂಪೂರ್ಣವಾಗಿ ಅವರಿಗೆ ನಾನು ಬಿಟ್ಕೊಡ್ತಾ ಇದ್ದೇನೆ.
ನಾವು ಇದನ್ನ ತನಿಖೆ ಮಾಡಿ ಇದನ್ನ ಜನರಿಗೆ ಏನು ನ್ಯಾಯ ಏನಿದೆ, ಏನು ಸತ್ಯ ಏನಿದೆ ಅನ್ನೋದನ್ನ ತಿಳಿಸುವಂತ ಕೆಲಸವನ್ನ ಖಂಡಿತ ನಮ್ಮ ಸರ್ಕಾರ ಮಾಡ್ತದೆ.
ಅವರ ಮುಂದಕ್ಕೆ
ಅನೇಕ ಪ್ರಶ್ನೆಗಳನ್ನ ಕೇಳ್ತಾ ಇರ್ಬೇಕಾದ್ರೆ ಒಂದು ಐದು ನಿಮಿಷ.
ಮ್ಯೂಸಿಕ್
ಎಸ್, DKಶಿ ಅವರು ಕೂಡ ಹೇಳ್ತಾರೆ ಕೇರಳದಿಂದ ತಂಡ ಬಂದಿತ್ತು, ಇನ್ನು ದೆಹಲಿಯಿಂದಲೂ ಕೂಡ ವರದಿಯನ್ನ ಕೇಳಿದ್ದಾರೆ, ನಾವು ಕೊಡ್ತೀವಿ ಮಾಹಿತಿಯನ್ನ ಏನೆಲ್ಲ ಆಯ್ತು ಅಂತ. ಇನ್ನು ಈ ಬಗ್ಗೆ ಉನ್ನತ ಮಟ್ಟದ ತನಿಖೆಯನ್ನ ಮಾಡ್ತೀವಿ, ಆಗ್ಲೇ ಸತ್ಯ ಬಹಿರಂಗ ಆಗತ್ತೆ ಅಂತ DK Shivakumar ಅವರು ಕೂಡ ಹೇಳ್ತಾ ಇರುವಂತದ್ದು.